ಅದನ್ನ ಇವತ್ತಿನ ದಿವಸ ಅದು ಅಷ್ಟು ಉಳಿತಾಯ ಆಗ್ತಾ ಆಗುತ್ತೆ. ಒಂದು ಕೋಟಿ ಇಪ್ಪತ್ತು ಲಕ್ಷ ಅಷ್ಟು ಉಳಿತಾಯ ಆಗುವ ಒಂದು ಸೋಲಾರ್ ಸಿಸ್ಟಮ್ನ ರೈತರಿಗೆ ಬಿ ಎಮ್ ಸಿಗಳಿಗೆ ಕೊಟ್ಟಾಗ ಎಲ್ಲ ಹಳ್ಳಿಗಳಿಗೂ ಅದರಿಂದ ರೈತರಿಗೆ ಉಪಯೋಗ ಆಗ್ತದೆ. ರೇಟ್ಗಳು ನಾವು ಮುಂದಕ್ಕೆ ಹಾಲಿನ ರೇಟನ್ನು ಹೆಚ್ಚಿಸ್ಬೋದು. ಇಂಥ ಒಂದು ಇದನ್ನು ಮಾಡ್ತಾ ಇದ್ರೆ ಅದು ಸರಿ ಇಲ್ಲ ಅಂತ ಹೇಳ್ತಾರೆ ಅವರು. ಅದನ್ನು ಜಮೀನು ಕೊಟ್ಟಿರೋದೇ ತಪ್ಪು ಇವೆಲ್ಲಾನು ಮಾತಾಡ್ತಾರೆ. ಅವೆಲ್ಲ ತಪ್ಪಾಗಿದ್ದಿದ್ರೆ ಗೌರ್ಮೆಂಟೇ ತ ಅದಕ್ಕೆ ತಡೆ ಆಗ್ತಾ ಇತ್ತು. ಗೌರ್ಮೆಂಟೇ ಸ್ಯಾಂಕ್ಷನ್ ಮಾಡಿದೆ, ಎಲ್ಲಾನು ನಡ್ಕೊಂಡು ಹೋಗ್ತಾ ಇದೆ. ಇದು ಸೂಕ್ತವಾಗಿ ಕಾಣಿಸೋದಿಲ್ಲ. ಮತ್ತು ಬೋರ್ಡು ಬೋರ್ಡಲ್ಲಿ ಇವಾಗ ಹೊಸದಾಗಿ ಇವಾಗ ನಮ್ಮ ಕೆ ಕೆ ಜಿ ಎಫ್ ಇದು ಬಂಗಾರಪೇಟೆ ಕ್ಯಾಂಪ್ ಆಫೀಸ್ ಇದೆಯಲ್ಲ, ಕ್ಯಾಂಪ್ ಆಫೀಸ್ ಕಟ್ಟಿದ್ದು ಎರಡು ತಾಲೂಕಿಗೆ ಅಂತ, ಅದು ಕೆ ಜಿ ಎಫ್ ಮತ್ತು ಬಂಗಾರಪೇಟೆ ಅಂತ. ಇವಾಗ ಇವ್ರು ಹೇಳ್ತಾರೆ ಬಂಗಾರಪೇಟೆ ಡೈರೆಕ್ಟ್ರು ನಾರಾಯಣ ಸ್ವಾಮಿರವರು, ಇಲ್ಲ ಇದು ನಮ್ಮ ಇದರಲ್ಲಿರೋದು ಬಂಗಾರಪೇಟೆನಲ್ಲಿರೋದು, ಇದು ಬಂಗಾರಪೇಟೆಗೆ ಒಂದೇ, ನೀವು ಕೆ ಜಿ ಎಫ್ ಕಟ್ಕೊಳ್ರಿ ಅಂತಾರೆ. ಬುಕ್ಸ್ ತೆಗೆಸ್ದೆ ನಾನು. ಬುಕ್ಸ್ ತೆಗೆಸಿದಾಗ ಕೆ ಜಿ ಎಫ್ ಮತ್ತು ಬಂಗಾರಪೇಟೆಗೆ ಸೇರ್ತಕ್ಕಂಥ ಒಂದು ಇದಕ್ಕೆ ಈ ಈ ಹಣನ ಇಷ್ಟು ಕ್ಯಾಂಪ್ ಆಫೀಸ್ ಕೊಡ್ತಾ ಇದ್ದೀವಿ ಅಂತ ಕ್ಲಿಯರ್ ಆಗಿದೆ, ರೆಸೊಲ್ಯೂಷನ್ ಆಗಿದೆ ಬೋರ್ಡಲ್ಲಿ. ಬೋರ್ಡಲ್ಲಿ ರೆಸೊಲ್ಯೂಷನ್ ಆಗಿದೆ, ಕೊಡಕ್ಕೆ ಬರೋದು ಇಲ್ಲ, ಅದು ಕೊಟ್ಟಿದ್ದಾರೆ
ಡಿಲಿಮಿಟೇಷನ್ ಆಗೋಕ್ಕೆ ಮುಂಚೆ
ಡಿಲಿಮಿಟೇಷನ್ ಆಗಕ್ಕೆ ಮುಂಚೆ. ಆದರೆ ನಾನು ಒಂದೂವರೆ ವರ್ಷ ಎರಡು ವರ್ಷದಿಂದ ಅಲ್ಲಿ ಆ ಆಫೀಸು ಯೂಸ್ ಮಾಡ್ತಾ ಇದ್ದೀನಿ.
ರಸ್ತೆ.
ನನ್ನ ರೂಮು ಇದೆ, ಚೇಂಬರ್ ಇದೆ, ಎಲ್ರಿಗೂ ಒಂದೊಂದು ಚೇಂಬರ್ ಮಾಡಿಕೊಟ್ಟಿದ್ದೀವಿ. ಅಧ್ಯಕ್ಷರುಗಳಿಗೆ ಬಂದಾಗ ಅಲ್ಲಿ ಚೇಂಬರ್ ಮಾಡಿದ್ದೀನಿ, ಸೆಕ್ರೆಟ್ರಿಗಳು ಬಂದಾಗ ಅವ್ರಿಗೊಂದು ಚೇಂಬರ್ ಮಾಡಿದ್ದೀವಿ, ಮತ್ತು ಇ ಒಗಳಿಗೆಲ್ಲ ಒಂದು ದೊಡ್ಡದಾಗಿ ಚೇಂಬರ್ ಮಾಡಿದ್ದೀವಿ, ಡೆಪ್ಟಿ ಮ್ಯಾನೇಜರ್ಗೆ ಒಂದು ಚೇಂಬರ್ ಮಾಡಿದ್ದೀವಿ, ಅಧ್ಯಕ್ಷ ಡೈರೆಕ್ಟ್ರಿಗೆ ಒಂದು ಚೇಂಬರ್ ಮಾಡಿದ್ದೀವಿ. ಚೇಂಬರ್ಗಳು ಬಹುಶಃ ಒಂದು ಎಂಟತ್ತು ಇದ್ದಾವೆ ಎಲ್ಲ ಸೇರ್ಕೊಂಡ್ರೆ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಸರಿ, ಬೋರ್ಡಲ್ಲಿ ಬಂದಾಗ ಬೋರ್ಡಲ್ಲಿ ಪ್ರಶ್ನೆ ಬಂತು. ಬಂದಾಗ ನಿಮಗೆ ಈಗಾಗಲೇ ತೋರಿಸ್ದೆ ನಾನು, ಓದಿದೆ ಅದು ಬೋರ್ಡ್ ರೆಸಲ್ಯೂಷನ್ ಏನಾಗಿದೆ ಅಂತ. ಬೋರ್ಡಲ್ಲಿ ಏನಾಯಿತು, ಈಗಾಗಲೇ ಯಾರ್ಯಾರು ಡೈರೆಕ್ಟರ್ಗಳಿದ್ದಾರೋ ಅವ್ರ ಕೊಠಡಿಗಳೇನಿದೆಯೋ ಅದು ಅವರೇ ಇಟ್ಕೊಳ್ಬೇಕು. ಹೊಸದಾಗಿ ನೂತನವಾಗಿ ಎಲೆಕ್ಟ್ ಆಗಿ ಬಂದಿರತಕ್ಕಂಥವ್ರಿಗೆ ಬೇರೆ ಕೊಠಡಿನ ಅವರ ಅಲೋಡ್ಸ್ಗಳು ಬೇಕಾಗಿ ಬರ್ತದೆ ಅಂತ ಬೇರೆ ಕೊಠಡಿನ ಅವ್ರಿಗೆ ರೆಡಿ ಮಾಡಿಕೊಡೋದಕ್ಕೆ ಹೇಳಿದ್ದಾರೆ. ಈಗಾಗಲೇ ಕೋಲಾರದಲ್ಲಿ ಹರೀಶು ಅವ್ರ ಚೇಂಬರಲ್ಲೇ, ಅವರು ಎಕ್ಸ್ ಡೈರೆಕ್ಟ್ರು, ಮೊದಲು ಮೊದಲು ಡೈರೆಕ್ಟರ್ ಆಗಿದ್ರು, ಇವಾಗ್ಲೂ ಡೈರೆಕ್ಟರ್ ಅವರು. ಅವ್ರ ಕೊಠಡಿನ ಅವ್ರು ಉಪಯೋಗಿಸ್ತವ್ರೆ. ಇನ್ನು ಅಲ್ಲಿ ಮೂರು ಜನ ಡೈರೆಕ್ಟರ್ ಜಾಸ್ತಿ ಅದು, ಅದಕ್ಕೆ ಅವ್ರಿಗೆ ಪ್ರತ್ಯೇಕ ಆದಂಥ ಕೊಠಡಿಗಳು ಕೊಟ್ಟಿದ್ದಾರೆ. ಇವರು ಮುಳಬಾಗಿಲಲ್ಲೂ ಕಾಡೇನಹಳ್ಳಿ ನಾಗರಾಜ್ ಅವರನ್ನು ಅವ್ರ ಮೊದಲು ಯಾವ ಕೊಠಡಿ ಇದ್ದೋ ಅದೇ ಕೊಠಡಿನಲ್ಲೇ ಇದ್ದಾರೆ. ಏನ್ ಬೋರ್ಡಲ್ಲಿ ರೆಸೊಲ್ಯೂಷನ್ ಆಗಿದೆ ಅದೇ ತರ ಅವರನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಶ್ಯಾಮೇಗೌಡರು ಬೇರೆ ಕೊಠಡಿ ಮಾಡ್ಕೊಂಡಿದ್ದಾರೆ. ಮತ್ತೆ ಶ್ರೀನಿವಾಸಪುರದಲ್ಲೂ ಹಂಗೆ ಮಾಡ್ಕೊಂಡಿದ್ದಾರೆ, ಮಾಲಾವರಲ್ಲೂ ಅದೇ ತರ ಮಾಡ್ಕೊಂಡಿದ್ದಾರೆ. ಇಲ್ಲಿ ನಂದಕ್ ಮಾತ್ರ ಬಂದ್ಬಿಟ್ಟು ಇಲ್ಲ ಅದು ಆ ರೂಮೇ ಬೇಕು ನನಗೆ, ಬೋರ್ಡ್ ರೆಸೊಲ್ಯೂಷನ್ ಇವ್ರು ಮಾತಾಡ್ತಾರೆ. ಅಲ್ಲಿ ಒಕ್ಕೂಟದಲ್ಲಿ ಎಲ್ಲ ಕಾನೂನುಗಳಲ್ಲೂ ಗಾಳಿಗೆ ತೂರಿ ಮಾಡ್ಕೊಂಡು ಹೋಗ್ತಾರಂತೆ. ಇದು ಯಾವ್ದಿದ? ಮೊನ್ನೆ ಕಾರ್ಪೆಂಟರ್ ಕರ್ಕೊಂಬಂದ್ಬಿಟ್ಟವ್ರೆ, ಎಲ್ಲ ರೂಮ್ ಎಲ್ಲ ರೆಡಿ ಮಾಡ್ಬಿಟ್ಟು ಕಾರ್ಪೆಂಟರ್ ನೀನೇ ಮಾಡ್ಬೇಕಿನ್ನೆಲ್ಲ ಇದನ್ನ ಅಂತವ್ರಂತೆ.
ಫರ್ನಿಚರ್.
ಅದಕ್ಕೆ ಕಾನೂನು ಅನ್ನೋದು ಇರ್ತದೆ. ಎಲ್ಲಾದ್ರೂ ಏನಾದ್ರೂ ಮಾಡ್ಬೇಕಾಗಿದ್ರೆ ಅದನ್ನ ಬೋರ್ಡ್ ಅಪ್ರೂವಲ್ ತಗೊಳ್ಬೇಕು. ಬೋರ್ಡ್ ಅಪ್ರೂವಲ್ ತಗೊಂಡ ಮೇಲೆ ಅದನ್ನ ನೋಟಿಫಿಕೇಶನ್ ಆಗಬೇಕು, ಟೆಂಡರ್ ಕರಿಬೇಕು. ಟೆಂಡ್ರಲ್ಲಿ ಲೋಯೆಸ್ಟ್ ಒನ್ ಯಾರು ಬಂದಿರ್ತಾರೋ ಅವ್ರಿಗೆ ಕೊಡ್ಬೇಕಾಗಿ ಬರ್ತದೆ ಅದು. ಅವ್ರು ಬಂದು ಕೆಲಸ ಮಾಡಬೇಕು. ಇವ್ರು ಕಾರ್ಪೆಂಟರ್ ಕರ್ಕೊಂಬಂದ್ಬಿಟ್ಟು ಫಿಕ್ಸ್ ಮಾಡ್ಬಿಡು ಅಂತ ಅಂದ್ಬಿಟ್ರೆ ಯಾರು ಗಾಳಿಗೆ ಗಾಳಿ ತೂರ್ತಾ ಇರೋದು? ನಾನು ಹೇಳ್ದೆ, ನಮ್ಮ ಡಿ ಎಮ್ಗೆ ಹೇಳ್ದೆ, ಹಂಗೆ ಮಾಡಕ್ ಬರೋದಿಲ್ಲ, ಏನಾದ್ರು ಮಾಡಿದ್ರೆ ನಿನ್ ಮೇಲೆ ಆಕ್ಷನ್ ತಗೊಳ್ತೀನಿ ನಾನು ಅಂತ. ಯಾಕಂದ್ರೆ ಕಾನೂನು ಬಿಟ್ಟು ಹೋಗಂಗಿಲ್ಲ. ಇವರೇ ಹೇಳ್ತಾರೆ ಕಾನೂನು ಬಿಟ್ಟು ಹೋಗ್ತಾರೆ, ಕಾನೂನು ಬಿಟ್ಟು ಹೋಗ್ತಾರೆ ಅಂತ. ದಿನಾ ಪೇಪರಲ್ಲಿ ನೋಡಿದ್ರೆ ಇವ್ರದೇ ಇವರೇ ಕಾನೂನು ಬಿಟ್ಟು ಹೋಗ್ತವ್ರೆ, ಕಾನೂನು ಬಿಟ್ಟು ಹೋಗ್ತಾರೆ. ಇದು ಇದು ಯಾವ್ದಿದು? ನಾನು ಬಿಡೋದಿಲ್ಲ, ನನ್ಗೆ ಆ ಚೇಂಬರೇ ಬೇಕು, ಜಯಸಿಂಹ ಅವ್ರ ಚೇಂಬರೇ ಬೇಕು ಅಂತಂದ್ರೆ ಅದಕ್ಕೆ ಅರ್ಥನೇ ಇಲ್ತಕ್ಕಂಥ ಒಂದು ಅವ್ರಿಗೊಂದ್ ನ್ಯಾಯ, ಬೇರೆಯವ್ರಿಗೊಂದ್ ನ್ಯಾಯ. ಬೇರೆಯವ್ರದ್ದು ಅವ್ರು ಏನ್ ಮಾಡಿದ್ರೂ ತಪ್ಪೇ, ಎಲ್ಲ ಗಾಳಿಗೆ ತುರ್ಕೊಂಡು ಹೋಗ್ತಾರೆ ಅಂತಾರೆ. ಇದೇನ ಕತೆ? ಅದನ್ನ ಇವತ್ತಿನ ದಿವಸ ಅದು ಅಷ್ಟು ಉಳಿತಾಯ ಆಗ್ತಾ ಆಗುತ್ತೆ. ಒಂದು ಕೋಟಿ ಇಪ್ಪತ್ತು ಲಕ್ಷ ಅಷ್ಟು ಉಳಿತಾಯ ಆಗೋ ಒಂದು ಸೋಲಾರ್ ಸಿಸ್ಟಮ್ನ ರೈತರಿಗೆ ಬಿ ಎಂ ಸಿಗಳಿಗೆ ಕೊಟ್ಟಾಗ ಎಲ್ಲ ಹಳ್ಳಿಗಳಿಗೂ ಅದರಿಂದ ರೈತರಿಗೆ ಉಪಯೋಗ ಆಗ್ತದೆ. ರೇಟ್ಗಳು ನಾವು ಮುಂದಕ್ಕೆ ಹಾಲಿನ ರೇಟನ್ನು ಹೆಚ್ಚಿಸ್ಬೋದು. ಇಂಥ ಒಂದು ಇದನ್ನು ಮಾಡ್ತಾ ಇದ್ರೆ ಅದು ಸರಿ ಇಲ್ಲ ಅಂತ ಹೇಳ್ತಾರೆ ಅವರು. ಅದನ್ನು ಜಮೀನು ಕೊಟ್ಟಿರೋದೇ ತಪ್ಪು, ಇವೆಲ್ಲಾನು ಮಾತಾಡ್ತಾರೆ. ಅವೆಲ್ಲ ತಪ್ಪಾಗಿದ್ದಿದ್ರೆ ಗೌರ್ಮೆಂಟೇ ತ ಅದಕ್ಕೆ ತಡೆ ಆಗ್ತಾ ಇತ್ತು. ಗೌರ್ಮೆಂಟೇ ಸ್ಯಾಂಕ್ಷನ್ ಮಾಡಿದೆ, ಎಲ್ಲಾನು ನಡ್ಕೊಂಡು ಹೋಗ್ತಾ ಇದೆ. ಇದು ಸೂಕ್ತವಾಗಿ ಕಾಣಿಸೋದಿಲ್ಲ. ಮತ್ತು ಬೋರ್ಡು ಬೋರ್ಡಲ್ಲಿ ಇವಾಗ ಹೊಸದಾಗಿ ಇವಾಗ ನಮ್ಮ ಕೆ ಕೆ ಜಿ ಎಫ್ ಇದು ಬಂಗಾರಪೇಟೆ ಕ್ಯಾಂಪ್ ಆಫೀಸ್ ಇದೆಯಲ್ಲ, ಕ್ಯಾಂಪ್ ಆಫೀಸ್ ಕಟ್ಟಿದ್ದು ಎರಡು ತಾಲೂಕಿಗೆ ಅಂತ, ಅದು ಕೆ ಜಿ ಎಫ್ ಮತ್ತು ಬಂಗಾರಪೇಟೆ ಅಂತ. ಇವಾಗ ಇವ್ರು ಹೇಳ್ತಾರೆ ಬಂಗಾರಪೇಟೆ ಡೈರೆಕ್ಟ್ರು ನಾರಾಯಣ ಸ್ವಾಮಿರವರು, ಇಲ್ಲ ಇದು ನಮ್ಮ ಇದರಲ್ಲಿರೋದು ಬಂಗಾರಪೇಟೆನಲ್ಲಿರೋದು, ಇದು ಬಂಗಾರಪೇಟೆಗೆ ಒಂದೇ, ನೀವು ಕೆ ಜಿ ಎಫ್ ಕಟ್ಕೊಳ್ರಿ ಅಂತಾರೆ. ಬುಕ್ಸ್ ತೆಗಿಸ್ದೆ ನಾನು. ಬುಕ್ಸ್ ತೆಗಿಸಿದಾಗ ಕೆ ಜಿ ಎಫ್ ಮತ್ತು ಬಂಗಾರಪೇಟೆಗೆ ಸೇರ್ತಕ್ಕಂಥ ಒಂದು ಇದಕ್ಕೆ ಈ ಈ ಹಣನ ಇಷ್ಟು ಕ್ಯಾಂಪ್ ಆಫೀಸ್ ಕೊಡ್ತಾ ಇದ್ದೀವಿ ಅಂತ ಕ್ಲಿಯರ್ ಆಗಿದೆ, ರೆಸೊಲ್ಯೂಷನ್ ಆಗಿದೆ ಬೋರ್ಡಲ್ಲಿ. ಬೋರ್ಡಲ್ಲಿ ರೆಸೊಲ್ಯೂಷನ್ ಆಗಿದೆ, ಕೊಡಕ್ಕೆ ಬರೋದು ಇಲ್ಲ, ಅದು ಕೊಟ್ಟಿದ್ದಾರೆ
ಡಿಲಿ ಡಿಲಿಮಿಟೇಷನ್ ಆಗೋಕ್ಕೆ ಮುಂಚೆ
ಡಿಲಿಮಿಟೇಷನ್ ಆಗಕ್ಕೆ ಮುಂಚೆ. ಆದರೆ ನಾನು ಒಂದೂವರೆ ವರ್ಷ ಎರಡು ವರ್ಷದಿಂದ ಅಲ್ಲಿ
ರಸ್ತೆ.
ಆಫೀಸ್ ಯೂಸ್ ಮಾಡ್ತಾ ಇದ್ದೀನಿ. ನನ್ನ ರೂಮು ಇದೆ, ಚೇಂಬರ್ ಇದೆ, ಎಲ್ರಿಗೂ ಒಂದೊಂದು ಚೇಂಬರ್ ಮಾಡಿಕೊಟ್ಟಿದ್ದೀವಿ. ಅಧ್ಯಕ್ಷರುಗಳಿಗೆ ಬಂದಾಗ ಅಲ್ಲಿ ಚೇಂಬರ್ ಮಾಡಿದ್ದೀನಿ, ಸೆಕ್ರೆಟರಿಗಳು ಬಂದಾಗ ಅವ್ರಿಗೊಂದು ಚೇಂಬರ್ ಮಾಡಿದ್ದೀವಿ, ಮತ್ತು ಇ ಒಗಳಿಗೆಲ್ಲ ಒಂದು ದೊಡ್ಡದಾಗಿ ಚೇಂಬರ್ ಮಾಡಿದ್ದೀವಿ, ಡೆಪ್ಟಿ ಮ್ಯಾನೇಜರ್ಗೆ ಒಂದು ಚೇಂಬರ್ ಮಾಡಿದ್ದೀವಿ, ಅಧ್ಯಕ್ಷ ಡೈರೆಕ್ಟ್ರಿಗೆ ಒಂದು ಚೇಂಬರ್ ಮಾಡಿದ್ದೀವಿ. ಚೇಂಬರ್ಗಳು ಬಹುಶಃ ಒಂದು ಎಂಟತ್ತು ಇದ್ದಾವೆ ಎಲ್ಲ ಸೇರ್ಕೊಂಡ್ರೆ. ಸರಿ, ಬೋರ್ಡಲ್ಲಿ ಬಂದಾಗ ಬೋರ್ಡಲ್ಲಿ ಪ್ರಶ್ನೆ ಬಂತು. ಬಂದಾಗ ನಿಮಗೆ ಈಗಾಗಲೇ ತೋರಿಸ್ದೆ ನಾನು, ಓದಿದೆ ಅದು ಬೋರ್ಡ್ ರೆಸಲ್ಯೂಷನ್ ಏನಾಗಿದೆ ಅಂತ. ಬೋರ್ಡಲ್ಲಿ ಏನಾಯಿತು, ಈಗಾಗಲೇ ಯಾರ್ಯಾರು ಡೈರೆಕ್ಟರ್ಗಳಿದ್ದಾರೋ ಅವ್ರ ಕೊಠಡಿಗಳೇನಿದೆಯೋ ಅದು ಅವರೇ ಇಟ್ಕೊಳ್ಬೇಕು. ಹೊಸದಾಗಿ ನೂತನವಾಗಿ ಎಲೆಕ್ಟ್ ಆಗಿ ಬಂದಿರತಕ್ಕಂಥವ್ರಿಗೆ ಬೇರೆ ಕೊಠಡಿನ ಅವ್ರ ಅಳವಡಿಸ್ಕೊಳ್ಬೇಕಾಗಿ ಬರ್ತದೆ ಅಂತ ಬೇರೆ ಕೊಠಡಿನ ಅವ್ರಿಗೆ ರೆಡಿ ಮಾಡಿಕೊಡೋದು ಕೇಳಿದ್ದಾರೆ. ಈಗಾಗಲೇ ಕೋಲಾರದಲ್ಲಿ ಹರೀಶು ಅವ್ರ ಚೇಂಬರಲ್ಲೇ, ಅವರು ಎಕ್ಸ್ ಡೈರೆಕ್ಟ್ರು, ಮೊದಲು ಮೊದಲು ಡೈರೆಕ್ಟರ್ ಆಗಿದ್ರು, ಇವಾಗಲೂ ಡೈರೆಕ್ಟರ್ ಅವರು. ಅವ್ರ ಕೊಠಡಿನ ಅವ್ರು ಉಪಯೋಗಿಸ್ತವ್ರೆ. ಇನ್ನು ಅಲ್ಲಿ ಮೂರು ಜನ ಡೈರೆಕ್ಟರ್ಗಳು ಜಾಸ್ತಿ ಅದು, ಅದಕ್ಕೆ ಅವ್ರಿಗೆ ಪ್ರತ್ಯೇಕ ಆದಂಥ ಕೊಠಡಿಗಳು ಕೊಟ್ಟಿದ್ದಾರೆ. ಇವರು ಮುಳಬಾಗಿಲಲ್ಲೂ ಕಾಡೇನಹಳ್ಳಿ ನಾಗರಾಜ್ ಅವರು ಅವ್ರ ಮೊದಲು ಯಾವ ಕೊಠಡಿ ಇತ್ತು ಅದೇ ಕೊಠಡಿನಲ್ಲೇ ಇದ್ದಾರೆ. ಏನು ಬೋರ್ಡಲ್ಲಿ ರೆಸೊಲ್ಯೂಷನ್ ಆಗಿದೆ ಅದೇ ಥರ ಅವರನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಶ್ಯಾಮೇಗೌಡರಿಗೆ ಬೇರೆ ಕೊಠಡಿ ಮಾಡ್ಕೊಂಡಿದ್ದಾರೆ. ಮತ್ತೆ ಶ್ರೀನಿವಾಸಪುರದಲ್ಲೂ ಹಂಗೆ ಮಾಡ್ಕೊಂಡಿದ್ದಾರೆ. ಮಾಲಾವರಲ್ಲೂ ಅದೇ ಥರ ಮಾಡ್ಕೊಂಡಿದ್ದಾರೆ. ಇಲ್ಲಿ ನಂದಕ್ಕೆ ಮಾತ್ರ ಬಂದ್ಬಿಟ್ಟು ಇಲ್ಲ ಅದು ಆ ರೂಮೇ ಬೇಕು ನನಗೆ, ಬೋರ್ಡ್ ರೆಸೊಲ್ಯೂಷನ್ ಇವ್ರು ಮಾತಾಡ್ತಾರೆ. ಅಲ್ಲಿ ಒಕ್ಕೂಟದಲ್ಲಿ ಎಲ್ಲ ಕಾನೂನುಗಳಲ್ಲೂ ಗಾಳಿಗೆ ತೂರಿ ಮಾಡ್ಕೊಂಡು ಹೋಗ್ತಾರಂತೆ. ಇದು ಯಾವ್ದಿದ? ಮೊನ್ನೆ ಕಾರ್ಪೆಂಟರ್ ಕರ್ಕೊಂಬಂದ್ಬಿಟ್ಟವ್ರೆ, ಎಲ್ಲ ರೂಮ್ ಎಲ್ಲ ರೆಡಿ ಮಾಡಿಬಿಟ್ಟು ಕಾರ್ಪೆಂಟರ್ ನೀನೇ ಮಾಡ್ಬೇಕಿನ್ನೆಲ್ಲ ಇದನ್ನ ಅಂತಂತೆ.
ಫರ್ನಿಚರ್.
ಅದಕ್ಕೆ ಕಾನೂನು ಅನ್ನೋದು ಇರ್ತದೆ. ಎಲ್ಲಾದ್ರೂ ಏನಾದ್ರೂ ಮಾಡಬೇಕಾಗಿದ್ರೆ ಅದನ್ನ ಬೋರ್ಡ್ ಅಪ್ರೂವಲ್ ತಗೊಳ್ಬೇಕು. ಬೋರ್ಡ್ ಅಪ್ರೂವಲ್ ತಗೊಂಡ ಮೇಲೆ ಅದನ್ನ ನೋಟಿಫಿಕೇಶನ್ ಆಗಬೇಕು, ಟೆಂಡರ್ ಕರಿಬೇಕು. ಟೆಂಡ್ರಲ್ಲಿ ಲೋಯೆಸ್ಟ್ ಒನ್ ಯಾರು ಬಂದಿರ್ತಾರೋ ಅವ್ರಿಗೆ ಕೊಡ್ಬೇಕಾಗಿ ಬರ್ತದೆ ಅದು. ಅವ್ರು ಬಂದು ಕೆಲಸ ಮಾಡಬೇಕು. ಇವ್ರು ಕಾರ್ಪೆಂಟರ್ ಕರ್ಕೊಂಬಂದ್ಬಿಟ್ಟು ಫಿಕ್ಸ್ ಮಾಡ್ಬಿಡು ಅಂತ ಅಂದ್ಬಿಟ್ರೆ ಯಾರು ಗಾಳಿ ಗಾಳಿ ತೂರ್ತಾ ಇರೋದು? ನಾನು ಹೇಳ್ದೆ, ನಮ್ಮ ಡಿ ಎಮ್ಗೆ ಹೇಳ್ದೆ, ಹಂಗೆ ಮಾಡಕ್ ಬರೋದಿಲ್ಲ, ಏನಾದ್ರು ಮಾಡಿದ್ರೆ ನಿನ್ ಮೇಲೆ ಆಕ್ಷನ್ ತಗೊಳ್ತೀನಿ ನಾನು ಅಂತ. ಯಾಕಂದ್ರೆ ಕಾನೂನು ಬಿಟ್ಟು ಹೋಗಂಗಿಲ್ಲ. ಇವರೇ ಹೇಳ್ತಾರೆ ಕಾನೂನು ಬಿಟ್ಟು ಹೋಗ್ತಾರೆ, ಕಾನೂನು ಬಿಟ್ಟು ಹೋಗ್ತಾರೆ ಅಂತ. ದಿನಾ ಪೇಪರಲ್ಲಿ ನೋಡಿದ್ರೆ ಇವ್ರದೇ ಇವರೇ ಕಾನೂನು ಬಿಟ್ಟು ಹೋಗ್ತವ್ರೆ, ಕಾನೂನು ಬಿಟ್ಟು ಹೋಗ್ತಾರೆ. ಇದು ಇದು ಯಾವ್ದಿದು? ನಾನು ಬಿಡೋದಿಲ್ಲ, ನನ್ಗೆ ಆ ಚೇಂಬರೇ ಬೇಕು, ಜಯಸಿಂಹ ಅವ್ರ ಚೇಂಬರೇ ಬೇಕು ಅಂತಂದ್ರೆ ಅದಕ್ಕೆ ಅರ್ಥನೇ ಇಲ್ತಕ್ಕಂಥ ಒಂದು ಅವ್ರಿಗೊಂದ್ ನ್ಯಾಯ, ಬೇರೆಯವ್ರಿಗೊಂದ್ ನ್ಯಾಯ. ಬೇರೆಯವ್ರದ್ದು ಅವ್ರು ಏನ್ ಮಾಡಿದ್ರೂ ತಪ್ಪೇ, ಎಲ್ಲ ಗಾಳಿಗೆ ತುರ್ಕೊಂಡು ಹೋಗ್ತಾರೆ ಅಂತಾರೆ. ಇದೇನಾ ಕತೆ?